ಬಿದ್ದಿದೆ. ಭೀಕರ ಭೂಕಂಪದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜಸ್ಟ್ 10 ಸೆಕೆಂಡ್, ಮಯನ್ಮಾರ್ ಅಕ್ಷರಶಃ ಸರ್ವನಾಶವಾಗಿದೆ. ಒಮ್ಮೆ ಭೂತಾಯಿ ಮೈ ಕೊಡವಿದ್ರೆ ಸಿಕ್ಕಿದ್ದೆಲ್ಲ ಹೇಗೆ ಗಾಳಿಗೋಪುರವಾಗುತ್ತೆ ಅನ್ನೋದಕ್ಕೆ ಈ ದೃಶ್ಯಗಳೇ ಜೀವಂತ ಸಾಕ್ಷಿ. ಮಾರ್ಚ್ 28 ಮಯನ್ಮಾರ್ ಥಾಯ್ಲೆಂಡ್ ಪಾಲಿಗೆ ಇನ್ನೆಂದೂ ಮರೆಯದ ದಿನ. ಗಗನದೆತ್ತರದ ಕಟ್ಟಡಗಳೇ ನೆಲಸಮಾಧಿಯಾಗಿವೆ. ಮನೆಗಳೆಲ್ಲ ತರೆಗೆಲೆಗಳಂತೆ ಉರುಳಿ ಹೋಗಿದ್ದು ಎಲ್ಲೆಂದರಲ್ಲಿ ಭೂಮಿ ಬಾಯಿ ತೆರೆದಿದೆ. ಕ್ಯಾಮೆರಾದಲ್ಲಿ ಸೆರೆಯಾದ ಒಂದೊಂದು ದೃಶ್ಯಗಳು ವಿನಾಶವನ್ನ ಸಾರಿ ಸಾರಿ ಹೇಳ್ತಿವೆ. ಒಂದೇ ಒಂದು ಕ್ಷಣ ಗಗನಚುಂಬಿ ಕಟ್ಟಡ ಧ್ವಂಸ. ಶಿವಶಿವ, ಪ್ರಕೃತಿ ಮುನಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೊಂದು ಸಾಕ್ಷಿ ಬೇಕಿಲ್ಲ. ಆಕಾಶವನ್ನೇ ಮುಟ್ಟುವಂತಿದ್ದ ಕಟ್ಟಡ ಒಂದೇ ಒಂದು ಕ್ಷಣದಲ್ಲಿ ಹೇಗೆ ಧ್ವಂಸವಾಗ್ತಿದೆ ನೋಡಿ. ಭೂಕಂಪನದ ಹೊಡೆತಕ್ಕೆ ಸಿಕ್ಕಿದ್ದೆಲ್ಲವೂ ಸರ್ವನಾಶವಾಗಿದೆ. ಭೂಕಂಪದ ಅಬ್ಬರ ಒಂದೊಂದು ದೃಶ್ಯವೂ ಘೋರ. ಮಯನ್ಮಾರ್ ಅಕ್ಷರಶಃ ನರಕದಂತಾಗಿದೆ. ಮಯನ್ಮಾರ್ನಿಂದ ಹೊರಡೋಕೆ ಅಂತ ನೂರಾರು ಮಂದಿ ಏರ್ಪೋರ್ಟ್ಗೆ ಬಂದಿದ್ರು. ಒಮ್ಮೆಲೆ ಭೂಮಿ ಕಂಪಿಸ್ತಿದ್ದಂತೆ ಎಲ್ಲರೂ ಹೊರಗೆ ಓಡೋಡಿ ಬಂದಿದ್ದಾರೆ. ವಿಮಾನದ ರನ್ವೇನಲ್ಲೇ ಕೂತು ಜೀವ ಉಳಿಸ್ಕೊಂಡಿದ್ದಾರೆ. ಭೂಮಿ ಕಂಪಿಸಿ 10 ಸೆಕೆಂಡ್ನಲ್ಲಿ ಇಡೀ ವಿಮಾನ ನಿಲ್ದಾಣ ಸ್ಮಶಾನದಂತಾಗಿದೆ. ಈ ದೃಶ್ಯ ನೋಡಿ, ಭೂಕಂಪದ ಭೀಕರತೆ ಎಷ್ಟಿದೆ ಅನ್ನೋದನ್ನ ಹೇಗೆ ಸಾರಿ ಸಾರಿ ಹೇಳ್ತಿದೆ ಅಂತ. ಮಯನ್ಮಾರ್ನ ಅತಿದೊಡ್ಡ ಸೇತುವೆ ಸಮಾಧಿಯಾಗಿದೆ. ಇಲ್ಲೊಂದು ಸೇತುವೆ ಇತ್ತು ಅನ್ನೋದೇ ಗೊತ್ತಾಗದಷ್ಟರ ಮಟ್ಟಿಗೆ ನೆಲಕಚ್ಚಿ ಹೋಗಿದೆ. ಒಮ್ಮೆ ಭೂಮಿ ಕಂಪಿಸಿದ್ರೆ ಅದರ ತೀವ್ರತೆ ಎಷ್ಟಿರುತ್ತೆ ಅನ್ನೋದಕ್ಕೆ ಈ ದೃಶ್ಯಗಳೇ ಸಾಕ್ಷಿ. ರಸ್ತೆಗಳೆಲ್ಲ ಎಲ್ಲೆಂದರಲ್ಲಿ ಬಾಯ್ಬಿಟ್ಟು ಬೌದ್ಧ ಬಿಕ್ಕುಗಳಿದ್ದ ದೇಗುಲ ಅಕ್ಷರಶಃ ಸರ್ವನಾಶವಾಗಿದೆ. ಜೀವ ಉಳಿಸ್ಕೊಳ್ಳೋದಕ್ಕೆ ಅಂತ ಹೊರಗೆ ಬರ್ತಿದ್ದಂತೆ ಕಣ್ಣೆದುರೇ ಬಹುಮಹಡಿ ಕಟ್ಟಡ ನೆಲಕ್ಕಪ್ಪಳಿಸಿದೆ. ಪ್ರಕೃತಿ ಮುನಿಸಿಗೆ ಮುಳುಗಿ ಹೋಯ್ತು ಮಯನ್ಮಾರ್. ಮನೆ ಮಠಗಳಿಲ್ಲ, ತಿನ್ನೋದಕ್ಕೆ ತುತ್ತು ಅನ್ನವಿಲ್ಲ. ರಸ್ತೆಯುದ್ದಕ್ಕೂ ಜನರ ಆಕ್ರಂದನವೇ ಕಣ್ಣಿಗೆ ಬೀಳುತ್ತಿದೆ. ಎತ್ತ ನೋಡಿದ್ರೂ ನೆಲಕ್ಕುರುಳಿದ ಕಟ್ಟಡಗಳೇ ಕಣ್ಣಿಗೆ ಬೀಳುತ್ತಿವೆ. ಇಲ್ಲೊಂದು ಊರಿತ್ತು, ಇಲ್ಲಿ ನಾವು